ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸ್ವಪ್ನ. ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಒಂದು ಹುಡುಗನ ಶರೀರ ಭಾಷೆಯ ಬಗ್ಗೆ. ಆ ಹುಡುಗನ ಮನಸ್ಸಿನಲ್ಲಿರುವ ನಿಮ್ಮ ಬಗ್ಗೆ ಇರುವ ಅನಿಸಿಕೆಗಳನ್ನ ಪತ್ತೆ ಹಚ್ಚಲು ಅವನ ಆಚರಣೆಗಳನ್ನು ಹೇಗೆ ಗಮನಿಸಬೇಕು ಎಂಬುದನ್ನು. ಹೆಚ್ಚಾಗಿ ಹುಡುಗರು ತಮ್ಮ ಭಾವನೆಗಳನ್ನು ತೋರಿಸಲು ತಡಮಾಡುತ್ತಾರೆ, ಆದರೆ ಶರೀರ ಭಾಷೆಯ ಮೂಲಕ ಅವು ಹೊರಬರುತ್ತವೆ. 1. ಅವನ ಕಣ್ಣುಗಳು ನಿನ್ನ ಮೇಲೆ ಸ್ಥಿರವಾಗಿರುತ್ತವೆ. ಹುಡುಗನ ಕಣ್ಣುಗಳು ನಿನ್ನ ಮೇಲೆ ಸ್ಥಿರವಾಗಿದ್ದರೆ ಇದು ಅವನಿಗೆ ನಿನಗೆ ಇಷ್ಟವಿದೆ ಎನ್ನುವ ಗುಣವಾಗಿದೆ. ಅವನು ನಿನ್ನನ್ನು ಗಮನದಿಂದ ನೋಡುವಾಗ ಅವನಿಗೆ ನಿನಗೆ ಇಷ್ಟವಿದೆ, ಆದರೆ ತೋರಿಸಲು ಹೆದರಿಸುತ್ತಿದ್ದಾನೆ ಎಂಬುದರ ಸೂಚನೆ. ಕಣ್ಣುಗಳು ಮನಸ್ಸಿನ ಕಿಟಕಿ ಎಂಬ ಮಾತು ಸತ್ಯವಾಗಿದೆ ಮತ್ತು ಕಣ್ಣುಗಳಲ್ಲಿ ಕಾಣಿಸುವ ಅಸಹಜ ಉತ್ಸಾಹದಿಂದ ಇದು ಸ್ಪಷ್ಟವಾಗುತ್ತದೆ. 2. ನಿನ್ನ ಜೊತೆಗೆ ಸಮಯ ಕಳೆಯಲು ಅವಕಾಶ ಹುಡುಕುತ್ತಾನೆ. ಅವನಿಗೆ ನಿನಗೆ ಇಷ್ಟವಿದ್ದರೆ ಅವನು ಯಾವಾಗಲೂ ನಿನ್ನ ಜೊತೆ ಕಾಲ ಕಳೆಯಲು ಅವಕಾಶ ಹುಡುಕುತ್ತಾನೆ. ನೀವು ಎಷ್ಟು ಬ್ಲಷ್ ಮಾಡಬಹುದು ಎಂಬುದನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಈ ಗುಣವು ಆತನ ಇಚ್ಛೆಯನ್ನು ತೋರಿಸುತ್ತದೆ, ಆದರೆ ಸಾಯುತ್ತಾ ಅದು ಬಹಿರಂಗವಾಗಿ ಬರುವುದಿಲ್ಲ. 3. ಅವನು ನಿನ್ನ ಮಾತುಗಳಿಗೆ ಹೆಚ್ಚು ಗಮನ ನೀಡುತ್ತಾನೆ. ಹುಡುಗನಿಗೆ ನಿನಗೆ ಇಷ್ಟವಿದ್ದರೆ ಅವನು ನಿನ್ನ ಮಾತುಗಳಿಗೆ ಹೆಚ್ಚು ಗಮನ ನೀಡುತ್ತಾನೆ. ಅವನು ನಿನ್ನನ್ನು ಒಳ್ಳೆಯ ಶ್ರೋತಾಪನು ಎಂದು ತೋರಿಸಲು ಪ್ರಯತ್ನಿಸುತ್ತಾನೆ, ಆದರೆ ಕೇವಲ ಸ್ನೇಹದ ನೆಪದಲ್ಲಿ. ಈ ಗುಣವು ಅವನಿಗೆ ನಿನ್ನ ಮೇಲಿನ ಆಸಕ್ತಿ ಸಕಾರಾತ್ಮಕವಾಗಿ ತೋರಿಸುತ್ತದೆ. 4. ಅವನ ಶರೀರವು ನಿನ್ನ ಕಡೆ ತಿರುಗಿರುವುದು. ಅವನ ಶರೀರವು ಯಾವಾಗಲೂ ನಿನ್ನ ಕಡೆ ತಿರುಗಿದೆ ಎಂದರೆ ಅದು ಅವನಿಗೆ ನಿನಗೆ ಇಷ್ಟವಿದೆ ಎನ್ನುವ ದಪ್ಪ ಗುರುತು. ಅವನು ತನ್ನ ಶರೀರವನ್ನು ನಿನ್ನ ಕಡೆ ತಿರುಗಿಸುವ ಮೂಲಕ ತನ್ನ ಆಕರ್ಷಣೆಯನ್ನು ತೋರಿಸುತ್ತಾನೆ. 5. ಅವನ ಶಬ್ದದ ತಾತ್ಪರ್ಯ ಮತ್ತು ಶೈಲಿ ಬದಲಾಗುತ್ತದೆ. ಅವನ ಶಬ್ದದ ತಾತ್ಪರ್ಯ ಮತ್ತು ಶೈಲಿ ನಿನ್ನೊಂದಿಗೆ ಮಾತನಾಡುವಾಗ ಬದಲಾಗಿದೆ. ಇದು ಅವನಿಗೆ ನಿನಗೆ ಇಷ್ಟವಿದೆ ಎನ್ನುವ ಗುರುತು. ಶಬ್ದದ ವ್ಯತ್ಯಾಸವು ಅವನಿಗೆ ನಿನ್ನೊಂದಿಗೆ ಶ್ರೇಷ್ಠವಾಗಿ ತೋರುವ ಆಸಕ್ತಿ ಮೂಡುತ್ತದೆ. 6. ಅವನ ನಗುವು ವಿಶೇಷವಾಗಿ ನಿನ್ನತ್ತ ಕಳಿಸುತ್ತಿದೆ. ನಿನ್ನನ್ನ ಕಂಡಾಗ ಅವನ ನಗು ಹೆಚ್ಚು ವಿಶೇಷವಾಗಿರುವುದನ್ನು ನೀವು ಗಮನಿಸುತ್ತೀರಾ? ಇದು ಅವನಿಗೆ ನಿನ್ನ ಮೇಲೆ ವಿಶೇಷ ಭಾವನೆ ಇದೆ ಎನ್ನುವ ಗುರುತು. 7. ನಿನ್ನ ಬಳಿಯಿರುವಾಗ ಆತ ಒಂದು ಹಣೆ ತಟ್ಟುವಂತೆ ಕಾಯುತ್ತಾನೆ. ಅವನಿಗೆ ನಿನಗೆ ಇಷ್ಟವಿದ್ದರೆ ಅವನು ನಿನ್ನ ಬಳಿಯಿರುವಾಗ ಹಣೆ ತಟ್ಟುವುದು ಅಥವಾ ಹೊಡೆತವನ್ನು ತೋರಿಸುವಂತೆ ಕಾಯುತ್ತಾನೆ. ಇದು ಅವನಿಗೆ ನಿನ್ನ ಮೇಲಿನ ಆಸಕ್ತಿ ಹೆಚ್ಚಾಗುತ್ತಿದೆ ಎಂಬುದನ್ನು ತೋರಿಸುತ್ತದೆ. 8. ಅವನ ಕೈ ಚಲನೆಗಳು ನಿನ್ನ ಕಡೆ ತಿರುಗುತ್ತವೆ. ಅವನ ಕೈಗಳು ಯಾವಾಗಲೂ ನಿನ್ನ ಕಡೆ ತಿರುಗಿರುತ್ತವೆ ಎಂದರೆ ಅದು ಅವನಿಗೆ ನಿನಗೆ ಇಷ್ಟವಿದೆ ಎಂಬ ಗುರುತು. ಅವನು ಪ್ರೀತಿಯ ಗುಣವನ್ನು ತನ್ನ ಶರೀರ ಚಲನೆಗಳಿಂದ ತೋರಿಸುತ್ತಾನೆ. 9. ಅವನ ಧ್ವನಿಯಲ್ಲಿ ತುಲನೆ ಹೆಚ್ಚಾಗಿರುತ್ತದೆ. ಅವನ ಧ್ವನಿಯಲ್ಲಿ ತುಲನೆ ಅಥವಾ ಉತ್ಸಾಹ ಹೆಚ್ಚಾಗಿದೆ ಎಂದರೆ ಇದು ಅವನಿಗೆ ನಿನ್ನ ಮೇಲೆ ಆಸಕ್ತಿ ಇದೆ ಎಂಬುದನ್ನು ಸೂಚಿಸುತ್ತದೆ. 10. ನಿನ್ನ ನೋಟಗಳ ಕಡೆಗೆ ವಿಶೇಷ ಗಮನ ಹರಿಸುತ್ತಾನೆ. ಅವನು ನಿನ್ನ ನೋಟಗಳ ಕಡೆಗೆ ವಿಶೇಷ ಗಮನ ಹರಿಸುತ್ತಿದ್ದರೆ ಅದು ಅವನಿಗೆ ನಿನ್ನ ಮೇಲೆ ವಿಶೇಷ ಭಾವನೆ ಇದೆ ಎನ್ನುವ ಗುರುತು.
11. ಅವನ ಬೆರಳುಗಳು ನಿನ್ನ ಕಡೆ ತಿರುಗಿರುತ್ತವೆ. ಅವನ ಬೆರಳುಗಳು ಯಾವಾಗಲೂ ನಿನ್ನ ಕಡೆ ತಿರುಗಿರುತ್ತವೆ ಎಂದರೆ ಅವನಿಗೆ ನಿನ್ನ ಮೇಲಿನ ಪ್ರೀತಿ ತೋರಿಸುವ ನಿರೂಪಕವಾಗಿದೆ. 12. ಅವನು ನಿನ್ನನ್ನು ಕೇಳುವ ಪ್ರಶ್ನೆಗಳು ಸ್ವಲ್ಪ ವೈಯಕ್ತಿಕವಾಗಿರುತ್ತವೆ. ಅವನಿಗೆ ನಿನಗೆ ಇಷ್ಟವಿದ್ದರೆ ಅವನು ನಿನ್ನನ್ನು ಕೇಳುವ ಪ್ರಶ್ನೆಗಳು ಸ್ವಲ್ಪ ವೈಯಕ್ತಿಕವಾಗಿರುತ್ತವೆ. ಇವು ಅವನಿಗೆ ನಿನ್ನ ಜೀವನ, ಆಸಕ್ತಿಗಳು ಮತ್ತು ಭಾವನೆಗಳನ್ನು ಹೆಚ್ಚಾಗಿ ಅರಿಯಲು ಇಚ್ಛೆಯನ್ನು ತೋರಿಸುತ್ತವೆ. 13. ಅವನ ಹಾಸ್ಯ ನಿನ್ನನ್ನು ಸೆಳೆಯಲು ಪ್ರಯತ್ನಿಸುತ್ತದೆ. ನಿನ್ನನ್ನು ನಗಿಸಲು ಅವನು ನಿರಂತರವಾಗಿ ಹಾಸ್ಯ ಮಾಡುತ್ತಿದ್ದರೆ ಅದು ಅವನಿಗೆ ನಿನ್ನ ಮೇಲೆ ಆಸಕ್ತಿ ಇದೆ ಎನ್ನುವ ಸೂಚನೆ. ನಿನ್ನನ್ನು ನಗಿಸಲು ಅವನು ಪ್ರಯತ್ನಿಸುತ್ತಿದ್ದರೆ ಅದು ಅವನ ಪ್ರೀತಿಯ ಸೂಚನೆ ಆಗಬಹುದು. 14. ನಿನ್ನ ಹತ್ತಿರ ಬರಲು ಅನುಕೂಲವಾದ ಕಾರಣಗಳನ್ನು ಹುಡುಕುತ್ತಾನೆ. ಅವನು ಯಾವಾಗಲೂ ನಿನ್ನ ಹತ್ತಿರ ಬರುವ ಅವಕಾಶವನ್ನು ಹುಡುಕುತ್ತಿದ್ದಾನೆ ಎಂದರೆ ಇದು ಅವನಿಗೆ ನಿನಗೆ ಇಷ್ಟವಿದೆ ಎಂಬ ಗುರುತು. ಅವನು ನಿನ್ನ ಹತ್ತಿರ ಬರುವುದಕ್ಕೆ ಕಾರಣಗಳನ್ನು ಹುಡುಕುತ್ತಾನೆ ಮತ್ತು ನಿನ್ನ ಸುತ್ತಲೂ ಇರುವುದರಲ್ಲಿ ಹರ್ಷ ಅನುಭವಿಸುತ್ತಾನೆ. 15. ಅವನ ಶರೀರವು ನಿರಂತರವಾಗಿ ನಿನ್ನ ದಿಕ್ಕಿಗೆ ತಿರುಗುತ್ತದೆ. ಅವನಿಗೆ ನಿನ್ನ ಮೇಲೆ ಆಸಕ್ತಿಯಿದ್ದರೆ ಅವನ ಶರೀರವು ನಿರಂತರವಾಗಿ ನಿನ್ನ ದಿಕ್ಕಿಗೆ ತಿರುಗಿರುತ್ತದೆ. ಅವನಿಗೆ ನಿನ್ನ ಜೊತೆ ಹೆಚ್ಚಿನ ಸಮಯವನ್ನು ಕಳೆಯಲು ಇಚ್ಛೆಯಿರುತ್ತದೆ ಮತ್ತು ಈ ಪ್ರೀತಿ ಅವನ ಶರೀರ ಚಲನೆಗಳಲ್ಲಿ ಸ್ಪಷ್ಟವಾಗುತ್ತದೆ. 16. ಅವನು ನಿನ್ನೊಡನೆ ಸಮಯ ಕಳೆಯುವಾಗ ನಿಗದಿತ ಸ್ಥಳಗಳನ್ನು ಆಯ್ಕೆ ಮಾಡುತ್ತಾನೆ. ಅವನು ಯಾವಾಗಲೂ ನಿಮ್ಮೊಂದಿಗೆ ನಿಗದಿತ ಸ್ಥಳಗಳನ್ನು ಆಯ್ಕೆ ಮಾಡುತ್ತಿದ್ದರೆ ಅದು ಅವನಿಗೆ ನಿನಗೆ ಇಷ್ಟವಿದೆ ಎಂಬುದು ಸ್ಪಷ್ಟವಾಗುತ್ತದೆ. ಅವನು ನಿಮ್ಮ ನಡುವಿನ ಸಂವಾದವು ಖಾಸಗಿ ಮತ್ತು ವಿಶೇಷವಾಗಿರಬೇಕೆಂದು ಬಯಸುತ್ತಾನೆ. 17. ಅವನಿಗೆ ನಿನ್ನ ಬಳಿ ಹೆಚ್ಚು ಆತಂಕ ಅಥವಾ ನಡುಕವಿದೆ. ಅವನಿಗೆ ನಿನ್ನ ಬಳಿ ಹೆಚ್ಚು ಆತಂಕ, ನಡುಕ ಅಥವಾ ಅವ್ಯವಸ್ಥೆ ಕಂಡುಬಂದರೆ ಇದು ಅವನಿಗೆ ನಿನ್ನ ಮೇಲೆ ಪ್ರೀತಿ ಇದೆ ಎಂಬುದನ್ನು ತೋರಿಸುತ್ತದೆ. ನಿನ್ನ ಮೇಲೆ ಅವನಿಗೆ ವಿಶೇಷ ಪ್ರೀತಿ ಇರುವ ಕಾರಣದಿಂದ ಅವನು ನಿನ್ನ ಮುಂದೆ ತನ್ನನ್ನು ಹೊಂದಿಕೊಳ್ಳಲು ಹಿಂಜರುತ್ತಾನೆ. 18. ಅವನ ಮುಖದ ಭಾವನೆಗಳು ನಿನ್ನೊಂದಿಗೆ ಸಿದ್ಧವಾಗಿರುತ್ತವೆ. ಅವನು ನಿನ್ನನ್ನು ನೋಡಿ ಅಥವಾ ನಿನ್ನೊಂದಿಗೆ ಮಾತನಾಡಿದಾಗ ಅವನ ಮುಖದ ಭಾವನೆಗಳು ಬದಲಾಯಿಸುತ್ತವೆ. ಅವನ ನಗುವು, ಕಣ್ಣು ಅಥವಾ ಚರ್ಮದ ಬಣ್ಣವು ತನ್ನ ಭಾವನೆಗಳನ್ನು ತೋರಿಸುತ್ತವೆ. 19. ನಿನ್ನನ್ನು ಪ್ರೀತಿಯಿಂದ ನೋಡುವ ಕಣ್ಣುಗಳು. ಅವನ ಕಣ್ಣುಗಳಲ್ಲಿ ನಿನ್ನನ್ನು ನೋಡುವ ಭಾವನೆಗಳು ಸ್ಪಷ್ಟವಾಗುತ್ತವೆ. ಅವನು ನಿನ್ನ ಕಡೆ ನೋಡಿದಾಗ ಅವನ ಕಣ್ಣುಗಳಲ್ಲಿ ತಕ್ಷಣವೇ ಉತ್ಸಾಹ ಕಂಡುಬರುತ್ತದೆ. 20. ಅವನ ಉಸಿರಾಟದ ತಾಳವು ಬದಲಾಗುತ್ತದೆ. ಅವನ ಉಸಿರಾಟದ ತಾಳವು ನಿನ್ನ ಹತ್ತಿರ ಬದಲಾಯಿಸಿದರೆ ಅದು ಅವನಿಗೆ ನಿನ್ನ ಮೇಲೆ ಆಸಕ್ತಿ ಇದೆ ಎಂಬುದನ್ನು ತೋರಿಸುತ್ತದೆ. ಈ ಬದಲಾವಣೆಯನ್ನು ಗಮನಿಸಿದರೆ ಅವನ ಭಾವನೆಗಳು ಸ್ಪಷ್ಟವಾಗುತ್ತವೆ. 21. ಅವನಿಗೆ ನಿನ್ನ ತವಕದ ಕಣ್ಣುಗಳಿಂದ ನೋಡುವುದು.
ನಿನ್ನ ಕಣ್ಣುಗಳಲ್ಲಿ ತವಕ ಅಥವಾ ಆಶಾಭಾವನೆ ಇರುವುದನ್ನು ಗಮನಿಸಿದರೆ ಅವನು ತನ್ನ ಭಾವನೆಗಳನ್ನು ತೋರಿಸುತ್ತಾನೆ. ಅವನು ನಿನ್ನನ್ನು ನೋಡುವಾಗ ನಿನ್ನ ಕಣ್ಣುಗಳಲ್ಲಿ ಪ್ರೀತಿಯನ್ನು ಹುಡುಕುತ್ತಾನೆ. 22. ಅವನು ನಿನ್ನ ಮೆಚ್ಚಿಗೆ ಪ್ರತ್ಯೇಕ ಆಕರ್ಷಣೆಯುಳ್ಳ ವ್ಯಕ್ತಿಯಂತೆ ತೋರುವುದಕ್ಕೆ ಪ್ರಯತ್ನಿಸುತ್ತಾನೆ. ಅವನಿಗೆ ನಿನಗೆ ಇಷ್ಟವಿದ್ದರೆ ಅವನು ಪ್ರತ್ಯೇಕವಾಗಿ ಪ್ರೀತಿಯ ವ್ಯಕ್ತಿಯಂತೆ ತೋರುವುದಕ್ಕೆ ಪ್ರಯತ್ನಿಸುತ್ತಾನೆ. ಈ ಗುಣವು ಅವನಿಗೆ ನಿನ್ನ ಮೇಲಿನ ಪ್ರೀತಿ ತೋರಿಸುತ್ತದೆ. 23. ಅವನಿಗೆ ನಿನ್ನ ಬಗ್ಗೆ ವಿಶೇಷ ಹೆಣ್ಣು ಸಂಬಂಧಿಯಂತೆ ಕಾಣಿಸುತ್ತವೆ. ಅವನು ನಿನ್ನನ್ನು ವಿಶೇಷವಾಗಿ ಹೆಣ್ಣು ಸಂಬಂಧಿಯಂತೆ ಕಾಣುತ್ತಾನೆ. ಅವನಿಗೆ ನಿನಗೆ ಪ್ರೀತಿಯ ಭಾವನೆ ಇದೆ ಎಂಬುದನ್ನು ತೋರಿಸುತ್ತದೆ. 24. ಅವನು ನಿನ್ನ ಪ್ರೀತಿಯ ಪರಿಹಾರ ಹುಡುಕುತ್ತಾನೆ. ಅವನು ನಿನ್ನೊಂದಿಗೆ ಹೆಚ್ಚು ಸಮಯವನ್ನು ಕಳೆಯಲು ಮತ್ತು ನಿನ್ನ ಪ್ರೀತಿಯ ಪರಿಹಾರವನ್ನು ಹುಡುಕುತ್ತಾನೆ. 25. ನಿನ್ನೊಂದಿಗೆ ನಿರಂತರವಾಗಿ ನೇರವಾಗಿ ಮಾತುಕತೆ ನಡೆಸುತ್ತಾನೆ. ಅವನಿಗೆ ನಿನಗೆ ಇಷ್ಟವಿದ್ದರೆ ಅವನು ನಿನ್ನೊಂದಿಗೆ ನಿರಂತರವಾಗಿ ನೇರವಾಗಿ ಮಾತುಕತೆ ನಡೆಸುತ್ತಾನೆ. 26. ಅವನಿಗೆ ನಿನ್ನೊಡನೆ ಹೆಚ್ಚು ಆಪ್ತವಾಗಿರುತ್ತದೆ. ನಿನ್ನೊಂದಿಗೆ ಹೆಚ್ಚು ಆಪ್ತವಾಗಿರುವ ಗುಣವು ಅವನ ಪ್ರೀತಿಯನ್ನು ತೋರಿಸುತ್ತದೆ. 27. ಅವನ ಧ್ವನಿಯಲ್ಲಿ ಕೇಂದ್ರೀಕೃತವಾಗಿರುವುದು. ನಿನ್ನನ್ನು ಕರೆಸುವಾಗ ಅವನ ಧ್ವನಿಯು ವಿಶೇಷವಾಗಿ ಕೇಂದ್ರೀಕೃತವಾಗಿರುತ್ತದೆ. 28. ಅವನು ನಿನ್ನ ಸಮೀಪದಲ್ಲಿ ಸ್ನೇಹಪರವಾಗಿ ನಡೆದುಕೊಳ್ಳುತ್ತಾನೆ. ಅವನಿಗೆ ನಿನ್ನ ಮೇಲೆ ಪ್ರೀತಿಯಿದ್ದರೆ ಅವನು ನಿನ್ನ ಸಮೀಪದಲ್ಲಿ ಸ್ನೇಹಪರವಾಗಿ ನಡೆಯುತ್ತಾನೆ. 29. ಅವನು ನಿನ್ನ ನಗು ಕಂಡಾಗ ಸಂತೋಷಗೊಂಡಂತೆ ತೋರುತ್ತಾನೆ. ನಿನ್ನ ನಗುವನ್ನು ನೋಡಿದಾಗ ಅವನು ಸಂತೋಷಗೊಂಡಂತೆ ತೋರುತ್ತಾನೆ. 30. ಅವನು ನಿನ್ನ ಜೊತೆ ಸಮಯ ಕಳೆಯಲು ಹೊಸ ಮಾರ್ಗಗಳನ್ನು ಹುಡುಕುತ್ತಾನೆ. ನಿನ್ನೊಂದಿಗೆ ಹೆಚ್ಚು ಸಮಯ ಕಳೆಯಲು ಅವನು ಹೊಸ ಮಾರ್ಗಗಳನ್ನು ಹುಡುಕುತ್ತಾನೆ. 31. ಅವನಿಗೆ ನಿನ್ನ ಬಳಿಯಿರಲು ಹೆಚ್ಚು ಉತ್ಸಾಹವಿದೆ. ನಿನ್ನ ಬಳಿಯಿರಲು ಅವನು ಹೆಚ್ಚು ಉತ್ಸಾಹದಿಂದಿರುತ್ತಾನೆ. 32. ಅವನ ಕಣ್ಣೀರಿನ ಭಾವನೆಗಳು ನಿನ್ನ ಬಗ್ಗೆ ಸ್ಪಷ್ಟವಾಗಿರುತ್ತವೆ. ನಿನ್ನ ಕಡೆ ನೋಡಿದಾಗ ಅವನ ಕಣ್ಣೀರಿನ ಭಾವನೆಗಳು ಸ್ಪಷ್ಟವಾಗುತ್ತವೆ. 33. ಅವನಿಗೆ ನಿನ್ನ ಮೇಲೆ ಇಷ್ಟವಿರುವುದು ಸ್ಪಷ್ಟವಾಗಿರುತ್ತದೆ. ನಿನ್ನ ಕಡೆ ನೋಡಿದಾಗ ಅವನ ಪ್ರೀತಿಯ ಭಾವನೆಗಳು ಸ್ಪಷ್ಟವಾಗುತ್ತವೆ. 34. ಅವನು ನಿನ್ನೊಂದಿಗೆ ಹೆಚ್ಚು ಹಾಸ್ಯ ಮಾಡುತ್ತಾನೆ. ನಿನ್ನೊಂದಿಗೆ ಹಾಸ್ಯ ಮಾಡುತ್ತಿದ್ದರೆ ಅವನಿಗೆ ನಿನಗೆ ಇಷ್ಟವಿದೆ ಎಂಬುದು ಸ್ಪಷ್ಟವಾಗುತ್ತದೆ. 35. ಅವನು ನಿನ್ನನ್ನು ಹೆಚ್ಚು ಗೌರವದಿಂದ ನೋಡುತ್ತಾನೆ. ಅವನು ನಿನ್ನನ್ನು ಹೆಚ್ಚು ಗೌರವದಿಂದ ನೋಡಿದರೆ ಇದು ಅವನಿಗೆ ನಿನ್ನ ಮೇಲೆ ಪ್ರೀತಿ ಇದೆ ಎಂಬುದನ್ನು ತೋರಿಸುತ್ತದೆ. 36. ಅವನು ನಿನ್ನಿಂದ ದೂರ ಹೋಗಲು ಪ್ರಯತ್ನಿಸುತ್ತಾನೆ, ಆದರೆ ಸಾಧ್ಯವಾಗುವುದಿಲ್ಲ. ಅವನಿಗೆ ನಿನಗೆ ಇಷ್ಟವಿದ್ದರೆ ಅವನು ನಿನ್ನಿಂದ ದೂರ ಹೋಗಲು ಪ್ರಯತ್ನಿಸುತ್ತಾನೆ, ಆದರೆ ಅಸಾಧ್ಯ.